ಫ್ಯಾಕ್ಟ್ರಿ ತೊಂದರೆ ಆಗಿಲ್ಲ, ಅದು ತೊಂದರೆ ಐತಿ.
ಹ್ಮ್
ನಾವೇ ನೋಡಿ, ನಾವು ಎ ಸಿ ಲೇಬರ್ ಇರ್ಬೋದು, ಅದೇನೇನು ಸುಧಾರಣೆ ಆಗ್ಬೇಕು ಅಂತ ಒಂದು ಫ್ಯಾಕ್ಟ್ರಿ ಮೇಲೆ, ಒಂದು ಕಂಪ್ನಿ ಮೇಲೆ ಅದೇನು ಕಾನೂನು ಚೌಕಟ್ಟಿಂದ ಆ ಚೌಕಟ್ಟು ಪ್ರಕಾರ ಏನಾಗಬೇಕು ಅಂತ ಅವ್ರು ದಯಚೇಸಿ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ನಾವು ಗಮನ, ನಾ ಎ ಸಿನೂ ಲೇಬರ್ ಕಳಿಸಿ, ಅದು ಕ್ಯಾಂಟೀನ್ ಇರ್ಬೋದು, ಶೌಚಾಲಯ ಸರಿದಲ್ಲಿ ಹೆಣ್ಮಕ್ಳು ಭಾಳ ಇದ್ದಾರೆ, ಆ ಶೌಚಾಲಯ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಕ್ಯಾಂಟೀನ್ ವ್ಯವಸ್ಥೆ ಮಾಡ್ತಕ್ಕಂಥದ್ದು ನನ್ನ ಗಮನಕ್ಕೆ ಬಂದಾಗ ನಮ್ಮ ಸರ್ಕಾರದ ಇಲಾಖೆ ಕರ್ತವ್ಯ, ಅದನ್ನ ಮಾಡ್ಕೊಡ್ತಾರೆ.
ಹ್ಮ್
ಆಯ್ತಾ? ತೊಂಬತ್ತು ಭಾಗ ಲೇಬರ್ಸು ಇಲ್ಲ ನಮ್ಗೆ ಏನು ತೊಂದರೆ ಆಗಿಲ್ಲ ಅಂತಕ್ಕಂಥ ಭಾವನೆ ಇದೆ.
ಏ ಕಳ್ಸವ್ರನ್ನ.
ಇನ್ನು ಹತ್ತು ಭಾಗ ಜನ ಇಲ್ಲ ನಮಗೆ ತೊಂದರೆ ಆಗಿ ನಮಗೆ ತೆಗಿತಾರೆ ಅಂತಕ್ಕಂಥ ಭಾವನೆ ಇದೆ.
ಹ್ಮ್
ಅದಕ್ಕೋಸ್ಕರ ನಾನು ಅವ್ರ ಹತ್ರ ಈಗ ಹೇಳಿದೆ, ನೋಡಪ್ಪ, ಈ ಸಂದರ್ಭದಲ್ಲಿ ತೆಗೆದು ಬರೀ ಫ್ಯಾಕ್ಟ್ರಿ ಬಂದ್ ಮಾಡಿ ಆ ತೊಂಬತ್ತು ಜನಕ್ಕೂ ಅನ್ಯಾಯ ಇಲ್ಲ, ರೈತರಿಗೂ ಅನ್ಯಾಯ ಇಲ್ಲ, ಆ ಹತ್ತು ಜನ ಪರ್ಸೆಂಟ್ ಜನಕ್ಕೂ ಅನ್ಯಾಯ ಇಲ್ಲ, ಅವ್ರನ್ನೂ ಸಹ ಸಂಭಾಷಣೆ ಹೋಗ್ಬೇಕು ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಿದ್ದೀನಿ.
ಹ್ಮ್
ಅವರು ಕಂಪ್ನಿ ಕೇಳ್ತೀವಿ, ಕಂಪ್ನಿ ಕಂಪ್ನಿ ಕೇಳಂಗಿಲ್ಲ, ನಾವೇ ನಾನೇ ಕಂಪ್ನಿ ಅಂತ ತಿಳ್ಕೊಂಡು ನೀವು ಬೆಲೆ ಕೊಡ್ಬೇಕಂದ್ರೆ ಸರ್ ನಿಮಗೆ ಬೆಲೆ ಕೊಟ್ಟು ನಾವು ಬೆಲೆ ಕೊಡ್ತೀವಿ ಅಂತ ನಾವು ನೀವು ಹತ್ತು ಪರ್ಸೆಂಟ್ ಜನಕ್ಕೆ ಕೇಳೋದು, ನೀವು ಸಹ ನೀವು ಸಹ ಎಲ್ಲರ ದೃಷ್ಟಿಯಿಂದ ಫ್ಯಾಕ್ಟ್ರಿ ದೃಷ್ಟಿಯಿಂದ ಅವ್ರು ಅವರ ದೃಷ್ಟಿಯಿಂದ ಆಮೇಲೆ ರೈತರು ಇದ್ರ ಮೇಲೆ ಡಿಪೆಂಡ್ ಆಗ್ತಾರೆ. ಏಕದಮ್ ಆರೋಗ್ಯ ಆಗ್ಬೋದು ಅನ್ಕೊಂಡು ಅಲ್ಲಿ ಸಮಸ್ಯೆ ಇರ್ತದೆ, ಅವ್ರಿಗಿಂತ ಉತ್ತಮವಾದ ಆರೋಗ್ಯ ಸಿಗ್ತದೆ. ಹೆಣ್ಮಕ್ಳು ನಾವು ಅದ್ರ ಮೇಲೆ ಜೀವನ ಮಾಡ್ತೇವೆ, ನಮ್ಮ ಗಂಡುಗಳಲ್ಲಿ ಕೇಳ್ತಾರೆ, ನಾವು ಕುಟುಂಬ ನಾಯಿ ಬೇಕು ಹೋಗ್ತಾರೆ. ಎಲ್ಲ ಸಹ ನೀವು ಸಹ ಏನು ಮಾಡಿದಾಗ ನಿಮ್ಮನ್ನೂ ಸಹ ತಗೊಳಕ್ಕೆ ಹೋಗಿ ಇವತ್ತು ನಾವು ಗೆದ್ವಿ ಅಂತ ಹೋಗ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಆಮೇಲೆ ನೀವು ಇಲ್ಲಿ ಎದ್ದೇಳು.
ಸುಮ್ಮರ್ರಿ ಸುಮ್ಮರ್ರಿ, ಮಾತಾಡ ಮಟ ಬಿಡ್ರಿ.
ನೀವು ಹೆಂಗೆ ಇಲ್ಲೇ ಇಲ್ಲೇವರೆಗೂ ನೀವು ಹೆಂಗೆ ಫ್ಯಾಕ್ಟ್ರಿಗೆ ಸಹಕಾರ ಸಹಕಾರ ಕೊಟ್ಕೊಂತ ಹೋಗಿದ್ರು, ಆ ಸಹಕಾರ ಕೊಟ್ಕೊಂತ ಹೋಗ್ಬೇಕು, ಗುಂಪಾರಿಕೆ ಮಾಡಿ.
ಇವತ್ತು ಡ್ಯೂಟಿಗೆ ಹೋಗ್ಬೋದು.
ತಡಿ ತಡಿ, ಮುಗಿಲ್ಲ ಅವ್ರ ಪೂರ ಮಾತು.
ತಡ್ಕ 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 ತಡೆ ತಡೆ. ಗುಂಪುಗಾರಿಕೆ ಮಾಡೋದು ತಪ್ಪು. ಯಾಕೆ ನಿಮ್ಗೆ ಎಲ್ಲ ಬಾಳ ಜನ ಇದ್ದಾರೆ. ಹೆಂಗೋ ತಿಂಡಿ ಫ್ಯಾಕ್ಟ್ರಿ ಹೋಗಿ ಇಲ್ಲಿ ಏನು ಕೊಡ್ಬೇಕು ನಾವು? ಕೆಲಸ ಇಲ್ಲ ಅಂದ ಕೂಡಲೇ ಮತ್ತೆ ಅಲ್ಲಿ ಎಣ್ಣೆ ಹೊಡಿಬೇಕು, ಯಾವ ಕೂಡ ಪೂಜೆ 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 ಹೋಗ್ಬೇಕು. ದಯವಿಟ್ಟು ಕೈ ಮುಗಿದು ಬಾಯಿ ಎತ್ತಿ ನೀವು ಸಹ ಸುಧಾರಿಸ್ಬೇಕು. ಯಾವ ಕಾರಣಕ್ಕೂ ಫ್ಯಾಕ್ಟ್ರಿ ಬಂದ್ ಮಾಡ್ತಾರೆ ಬಂದ್ ಮಾಡ್ತಾರೆ. ಬಂದ್ ನಾವು ಅದು ಜವಾಬ್ದಾರಿ, ಯಾವ ಕಾರಣಕ್ಕೂ ಬಂದ್ ಮಾಡ್ಕೊಡು. ನೀವೇನೋ ಬಲಿಕೆ ಸಾವಿರ ಕೋಟಿ ಈ ತಿಂಗಳಿಗೆ ನೂತರ ಹೆಂಗೆ ನಮ್ಮ ರೈತರಿಗೆ ನೀವು ಫ್ಯಾಕ್ಟ್ರಿ ಬಂದೇ ಮಾಡಬೇಕು ಅನ್ನೋದು ಆರು ತಿಂಗಳು ಮುಂಚೆ ನೋಟಿಸ್ ಮಾಡಿ ನೋಟಿಸ್ ಕೊಟ್ಟು ಸಾಕು, ಅವ್ರು ಬೇರೆ ವ್ಯವಸ್ಥೆ ಮಾಡ್ತಾರೆ, ಇವರು ವ್ಯವಸ್ಥೆ ಇಲ್ಲ. ಆ ಬೇಕಾದ್ರೆ ಬಂದ್ ಮಾಡಬೇಕು ಅವರು ಸಹ ಆರು ತಿಂಗಳು ಅವರು ಬೆಲೆ ಕೊಡ್ತಾರೆ, ಇವರು ಬೆಲೆ ಕೊಡ್ತಾರೆ, ನೀವು ಬೆಲೆ ಕೊಡ್ತಾರೆ, ಯಾರು ಮತ್ತು ನೀವು ಗುಂಪುಗಾರಿಕೆ ಮಾಡಕ್ ಹೋಗ್ಬೇಡ್ರಿ, ರಾಜಕೀಯ ಮಾಡಕ್ ಹೋಗ್ಬೇಡ್ರಿ ಅಂತ ನನ್ನ ವಿನಂತಿ. ನಮಸ್ಕಾರ, ನಮಸ್ಕಾರ. ಯಾವಾಗ.
ಇವ್ರಿಗೆ ಏನು ಪರ್ಮಿಟ್ ಇದೆ, ಸ್ವಲ್ಪ ರೋಲ್ ಇನ್ಕ್ವೈರಿ ಇದೆ, ರೋಲ್ ಇನ್ಕ್ವೈರಿ ಡೈರೆಕ್ಟ್ ಪರ್ಮಿಟ್.
ಒಂದು ಗುತ್ತಿಗೆ ಕೊಟ್ಟಿದ್ದೀವಿ. ಗುತ್ತಿಗೆ ನಾವು ಏನು ಮಾಡಿರ್ತೀವಿ, ರೋಲ್ ಕೊಡೋದಿದೆ, ಅವ್ರು ಲೇಬರ್ ಕಾಂಟ್ರಾಕ್ಟ್ ಕೊಡ್ತೀವಿ. ಅವ್ರ ಅವ್ರ ಪರವಾಗಿ ಅವ್ರ ಡಿಸಿಷನ್, ಯಾರ ಜೊತೆ ಹೋಗಿ ಯಾರ ಜೊತೆ ಹೋಗಿ. ಅದಕ್ಕೆ ಮತ್ತು ಕಂಪ್ನಿಗೆ ಏನು ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಏನಿದೆ, ಇವರು ರೋಲ್ ಎಂಪ್ಲಾಯ್ಸ್ ರೋಲ್ ಇವ್ರಿಗೆ ನಾವು ರೋಲ್ ಎಂಪ್ಲಾಯ್ಸ್ಗೆ ತೆಗಿಬೇಕಂದ್ರೆ ನಾವು ಒಂದು ತಿಂಗಳು ಮುಂಚೆ ನೋಟಿಸ್ ಕೊಡ್ತೀವಿ.
ಒಂದ್ ನಿಮಿಷ ಮಗ ಸುಮ್ಮನೆ.
ಇಲ್ಲಾಂದ್ರೆ ಅವ್ರು ರಿಸೈನ್ ಕೊಟ್ಟಿದ್ರೆ ಅವ್ರು ಒಂದು ತಿಂಗಳು ಮುಂಚೆ ಕೊಡ್ತಾರೆ. ಆ ಥರ ಒಂದು ಪ್ರೋಟೋಕಾಲ್ ಇದೆ. ಆ ಪ್ರೋಟೋಕಾಲ್ ನಿಮ್ಮ ಪ್ರಕಾರ ಕಾಪಾಡಿಸಿದ್ರೆ ನಾವು ಕಂಪ್ನಿ ಮಾಡಿಲ್ಲ, ಅದೇ ಪ್ರಕಾರ ಮಾಡಿಲ್ಲ. ಇವಾಗ ಏನಿದೆ ಅದು ಲೇಬರ್ ಕಾಂಟ್ರಾಕ್ಟ್ ಒಂದು ಇಶ್ಯೂ ಇದೆ.
ಈಗ ಹೆಂಗೈತೆ ಆಗಿದೆ ಈಗ ಹೆಂಗೈತೆ ಹಂಗ ಹೋಗ್ಲಪ್ಪ,
ಹಾ ಸರ್, ಹಾ ಸರ್, ಹಾ
ಹಾ ಸರ್.
ಹೆಂಗೈತೆ ಹಂಗ ಹೋಗ್ಲಿ, ಮತ್ತೆ ಗೊಂದಲ ಮಾಡ್ಕೊಂಡು
ಇಲ್ಲ, ಅದೇ ನಾವು ಅವ್ರಿಗೆ ನಾವು ಕಂಪ್ನಿ ಯಾರು ಇದ್ದಾರೆ
ನಾವು ನಿಮ್ಮ ಈಗ ನಾವೇನು ಅದಕ್ಕೇನೆ ನಾನು ನಿಮಗೆ ರೂಮ್ ಕಟ್ಟಕ್ಕೆ ಹೋಗಿಲ್ಲ. ಮತ್ತೆ ಕಿಸಿ ಕಿಸಿ ಏನು ಪೊಲೀಸ್ ಪೊಲೀಸ್ ಮಾತಾಡ್ಬೋದು. ಅದಕ್ಕೆ ನಾವು ಒಳಗಿದ್ರೆ ನಿಮಗೆ ಏನು ಕೊಡ್ತಾ ಇದ್ದೀನಿ, ಯಾವ ಕಾಲೇಜ್ ರಾಂಗ್ ವಿಷಯ ಕಾಣಕ್ಕೆ ಹೋಗೋದು. ಇದು ಭವಿಷ್ಯ ನಾವು ನಿಮ್ಗೆ ಅಷ್ಟು ಆಫೀಸ್
ಏ ಎತ್ತಪ್ಪ ಬೇಗ.
ಸಾಮಾನ್ಯ ಎತ್ಕೊಂಡು ಹೋಗ್ಬೋದು ಆಗ್ಬಾರ್ದು. ಯಾಕಂದ್ರೆ ಅವ್ರಿಗೂ ಭವಿಷ್ಯ ನಿಮ್ಮ ಆಗೈತಿ, ನಿಮ್ಮ ಭವಿಷ್ಯ ಇವ್ರ ಆಗೈತಿ, ನಿಮ್ಮೆಲ್ಲರಿಗೂ ಸರ್ಕಾರ ಮ್ಯಾಗೈತಿ.
ಇಲ್ಲ. ಅವತ್ತು ಏನಾಗಿದೆ ಸರ್?
ಕ್ಲೋಸ್. ತಡಿ ತಡಿ ತಡಿ. ಇವತ್ತು ಇವತ್ತಿನ ಇವತ್ತಿನ ಬರ್ತಾ ಬೆಳಿಗ್ಗೆ
ಕಾನೂನು ಪ್ರಕಾರವಾಗಿ ಅದು ಏನಿದೆ ಅವ್ರು ಮಾಡ್ಕೊಳ್ಳಿ ಸರ್, ನಮ್ದು ಅದಲ್ಲ.
ಯಾರು
ಈಗ ಬಂದ್ಬಿಟ್ಟು ಕಂಪ್ನಿ ಬಂದ್ಬಿಟ್ಟು ಹತ್ತನೇ ತಾರೀಕಿಗೆ ಕ್ಲೋಸ್ ಮಾಡೋದಂತ ಹೇಳಿ ಯಾಕಂತ ಹೇಳಿದ್ರೆ ಈ ಸಮಸ್ಯೆ ಆಗೈತೆ ಲೇಬರ್ ಅವ್ರಿಗೆ ಏನಿದೆ ಇಪ್ಪತ್ತು ಜನ ಹೋರಾಟ, ಅದು ಕಾನೂನು ಪ್ರಕಾರ ಆಡೋದಕ್ಕೆ ನಿಮ್ಗೆ ಏನೂ ಸಮಸ್ಯೆ ಇಲ್ಲ ಸರ್.
ಬೇಡಪ್ಪ ಅದೊಂದು ಮತ್ತು
ಕಂಪನಿ ಕ್ಲಿಯರ್ ಡಿಸಿಷನ್ ಇದೆ. ಕಂಪನಿ ಅವ್ರು ತಗೊಳ್ಳಂತ ಹೇಳಿರ್ತೇವೆ ನಾವು. ಅದಕ್ಕೋಸ್ಕರ ಅವರು ಕಂಪನಿ ಬಂದ್ ಮಾಡಿದ್ರೆ ನಾವ್ ಎಲ್ಲಿ ಹೋಗೋಣ ಅಂತ ನಮ್ ಕ್ವಶನ್ ಸರ್. ನಾವು ಕೇಳ್ತಿರೋದು ಅದು.
ನಾವೆಲ್ಲ ಮತ್ ನಾವೆಲ್ಲ
ಅದು ನೀವು ನೋಡಿ ಸರ್, ನಮ್ದು
ಸರಿ ಈಗ
ಯಾರು ತಪ್ಪು ಮಾಡಿದ್ರು?
ಏ ವಾಸನ ಸುಮ್ಕಿಲ್ಲ, ವಾಸನ ಸುಮ್ಕಿಲ್ಲ. ಸಾವುಕಾರರು ಮಾತಾಡ್ತಾರೆ. ಮತ್ತು ಲೇಬರ್ ಆದಿಸಿ ಮುಂದೆ ನೋಡೋಣ, ಮತ್ತೆ ಮತ್ತೆ ನಾಳಿಂದ ಹೋಗ್ತಾರೆ.
ನೋಡಿ ಸರ್, ನೋಡಿ ಸರ್,
ಕಂಪ್ನಿ ಸರ್, ಇಲ್ಲ ಸರ್, ಏನಾಗಿದೆ ಆ ಕಂಪ್ನಿ ಏನಾಗಿದೆ ಸರ್?
ಏನು ಅವ್ರ ಅಂಡರ್ಗೆ ಮಾಡ್ಕೊಂಡು ಹೋಗ್ತಾರಲ್ಲ ಅವರು.
ಇಲ್ಲ ಇಲ್ಲ ಸರ್, ಮೂರು ದಿನ ಆಗಿದೆ. ಮೂರು ದಿನ ಆಗಿ ಮೂರು ಸ್ಟಾಪ್ ಆಗಿದೆ.
ಏನ್ ತಪ್ಪಾಗಿದೆ?
ಫಸ್ಟ್ ದಿನ ಅವ್ರ ಆ ಒಂದ್ ಸೆಕೆಂಡ್, ಎಲ್ಲಾರು ಸರ್, ಎಲ್ಲಾರು ಇದ್ದಾರೆ, ಕಾರ್ಮಿಕರು ಎಲ್ಲಾರು ಇದ್ದಾರೆ, ಅವತ್ತು ಒಂದ್ ಸೆಕೆಂಡ್, ಅವತ್ತು ಏನ್ ಮಾಡುದು ಸರ್?
ಮಾತಾಡ್ರಿ. ಬಂದು ಅರ್ಧ ಗಂಟೆ ಮಾತಾಡಿ.
ಏ ಕೈ ತಗೊಳಪ್ಪ ಕೆಳಗೆ.
ಅವ್ರು ಬಂದು ಎಲ್ಲ ಪ್ಯಾಕಿಂಗ್ ಎರಡು ಮೂರು ಲಕ್ಷ ರೂಪಾಯಿ ಹಾಕ್ತಾರೆ. ಹಾಲ್ ಬಂದಿದೆ. ಅವತ್ತು ಯಾರನ್ನ ಹೋಗ್ಬೇಕಾಗಿತ್ತು. ಅವ್ರಿಗೆ ಏನ್ ಮಾಡಿದ್ರೆ ಸಡನ್ಲಿ ಅವ್ರು ಗೇಟ್
ಯಾಕೆ ಏನಾಗಿದ್ದು?
ಹಲೋ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಹಲೋ, ಏ ಇವ್ರು ಒಂದ್ ಒಂದ್ ಸೆಕೆಂಡ್ ನೋಡಿ, ನಾವು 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 ಏನ್ ಹೇಳ್ತೀವಿ ಕೇಳಪ್ಪ. ಹಲೋ, ಒಂದ್ ಸೆಕೆಂಡ್ ಸರ್, ಎಲ್ಲ ಸಿ ಸಿ ಟಿವಿ ಕ್ಯಾಮೆರಾ ಇದೆ, ಎಲ್ಲ ಇದೆ, ಎಲ್ಲ ಪ್ರೂಫ್ ಆಗುತ್ತೆ, ಎಲ್ಲ ಪ್ರೂಫ್ ಆಗತ್ತೆಪ್ಪ.
ಸರ್, ಗೇಟ್ ಅಂತ ಹಾಕಿ ನಾವು ಎಲ್ಲರೂ ಪ್ರೊಡಕ್ಷನ್.
ಸುಮ್ನೆ ಸುಮ್ನೆ ಯಾರು ಮಾತಾಡ ಕಂಪ್ನಿ ಏನಂತಾರೆ ಸರ್, ನಾಳೆ ನಿಮ್ಗೆ ತಗೋತೀನಿ, ನೀವು ತೆಗಿದ್ರೆ ನಿಮ್ಗೆ
ಬಾರ ಅಂದ್ರೆ ನೀವು ನಾವು ಅಲ್ಲಿ ಕರ್ಕೊಂಡು ಹೋಗಿ.
ಸಪೋರ್ಟ್ ಇಲ್ಲ ಅಂದ್ರೆ ಏನ್ ಹೇಳ್ತೀವಿ? ಹಾ, ಇದು ನಾವೇ ಅದೇ ಬೇರೆ ತಗೋತೀನಿ.
ಅದ ನಾವು ಇಪ್ಪತ್ತು ಇದಂಗಿಲ್ಲ, ಬೇರೆದವ್ರು ತಗೊಂಡು ಇವಾಗ ಇವರು ಇವರು ಆಕ್ಷನ್ ತಗೊಂಡಿಲ್ಲ ಅಂತ ಬೇರೆ ಒಬ್ರು ಬರ್ತಾರೆ, ಇದೇ ಫ್ಯಾಕ್ಟ್ರಿ ಮತ್ತೆ ಅವ್ರಿಗೆ ತಗೊಂಡ್ಬಿಡ್ತಾರೆ.
ಲೋಕಲ್ ಏನೋ ಇಪ್ಪತ್ತು ಜನ ಬೇರೆ ತಗೊಂಡು ಅಂತ ಹೇಳ್ತಾರೆ ಸರ್.
ಅವಾಗ ಕಂಪ್ನಿ ಹೆಂಗ್ ನಡೆಸ್ಬೇಕು, ಈ ತರ ನುಕ್ಸಾನ್ ಮಾಡ್ಕೊಂಡು ಹೆಂಗ್ ಹೋಗ್ಬೇಕು? ಅದು ಆಗಲ್ಲ. ಸಪೋರ್ಟ್ ಕೊಟ್ರೆ ನಾವು ಕಂಪ್ನಿ ನಡೆಸ್ತೀವಿ, ಇಲ್ಲ ಅಂತ ಬಂದ್ ಮಾಡ್ತೀವಿ ಅಂತ ಹೇಳಿ. ಅದೇ ಪರವಾಗಿ ನಾವು ಏನ್ ಮಾಡಿದೀನಿ, ಕಂಪ್ನಿಗೆ ಹೇಳಿದೀನಿ, ನಾವು ಮನವಿ ಮಾಡ್ತೀವಿ, ಪಂಚಾಯತ್ ಏನ್ ಮಾಡ್ತೀವಿ ಯಾಕಂದ್ರೆ ನಾಲ್ಕು ಸಾವಿರ ನಾಲ್ಕು ಸಾವಿರ ಜನ ರೈತರು ಇದ್ದಾರೆ, ನೂರ ಐವತ್ತು ಜನ ಓಲ್ಡ್ ಎಂಪ್ಲಾಯ್ ಎಲ್ಲ ಇದ್ದಾರೆ. ಅದಕ್ಕೋಸ್ಕರ ನಾವು ಎಲ್ಲ ಕಡೆಯಿಂದ ಬಂದಿದ್ದೀವಿ. ಕಂಪ್ನಿ ಏನ್ ಹೇಳ್ತದೆ ನೋಡಪ್ಪ, ನಮ್ಗೆ ಏನ್ ಬೇಕಂದ್ರೆ ತೊಂದರೆ ಬರಬಾರ್ದು ಕಂಪ್ನಿಗೆ ಕಂಪ್ನಿಗೆ ಸಹಕಾರ ಕೊಡಿ, ನಾವು ಕಂಪ್ನಿ ನಡೆಸ್ತೀವಿ. ಮತ್ತೆ ತಪ್ಪು ಮಾಡೋರು ಇಲ್ಲ ಸರ್, ತಪ್ಪು ಮಾಡೋರ್ಗೆ ನಾವು
ನೀವ್ ಹೇಳೋದು ಇಪ್ಪತ್ತು ನೀವ್ ಹೇಳೋದು ಇಪ್ಪತ್ತು ಜನ ಐಡೆಂಟಿಫೈ ಮಾಡಿ ಯಾರು ಅಂತ.
ಅವರು ಅವ್ರ ಲೇಬರ್ ಕಾಂಟ್ರಾಕ್ಟರ್ ಲೇಬರ್ ಕಾಂಟ್ರಾಕ್ಟರ್ ಅವ್ರು ಎಚ್ ಆರ್ ಮಾಡಿ.
ಯಾರು ಮಾಡ್ಯಾರೆ? ಹಾ.
ಪ್ರಾಬ್ಲಮ್ ಮಾಡಿದ್ದಾರೆ ಅಂತ. ಸೊ ಕಂಪ್ನಿ ಏನ್ ಹೇಳುತ್ತೆ, ಆ ಇಂಡಿವಿಜುವಲ್ ತಗೊಳ್ಳಲ್ಲ, ಓಕೆನಾ? ನೀವು ಹಿಂಗೆ ಕಿರಿಕಿರಿ ಮಾಡ್ತಿದ್ರೆ ನಾವು ಫಾಗ್ ಹಾಕ್ತೇವೆ, ನೀವು ಕಿರಿಕಿರಿ ಮಾಡ್ತೇವೆ. ಸೊ ಆ ಇದ್ರ ನಮ್ಮ ಎಂಪ್ಲಾಯೀಸ್ ಮತ್ತು ರೈತರು ಬಂದು ಇದು ಮಾಡ್ತಾರೆ.
ಏ ಇವ್ರೆ,
ಹನುಮಂತ್ ಸರ್,
ಎಲ್ಲ ತಲೆ ಕಾಣ್ತದಪ್ಪ ಇವರು ಎಲ್ಲ.
ಚೂರು ಹಂಗೆ ರೈಟಲ್ಲಿ
ಇರ್ಲಿ ಇರ್ಲಿ.
ನಮ್ಮನ್ ಮಾತಾಡಕ್ ಬಿಟ್ಟಿಲ್ಲ ತಡಿ, ನಮ್ಮನ್ ಮಾತಾಡಕ್ ಬಿಡ್ರಿ. ಅವತ್ತು ಗಾಡಿ ಸ್ಟ್ರೈಕ್ ಮಾಡಿದ್ವಿ. ಮಾಡಿದ್ಮೇಲೆ ಒಂದು ಎರಡೂವರೆ ತಾಸು ಒಂಬತ್ತು ಗಂಟೆ ಒಳಗೆ ಅವತ್ತು ನೈಟ್ ಎಲ್ಲ ಗಾಡಿ ಲೋಡ್ ಆಗಿ ಅಲೋ ಆಗಿದೆ.
ಒಂಬತ್ತು ಗಂಟೆ ಒಳಗೆ ಹೋಗಿ ಒಂಬತ್ತು ಗಂಟೆ ಒಳಗೆ
ಎಲ್ಲ ಗಾಡಿ ಎಲ್ಲ ಎಲ್ಲ ಗಾಡಿನೂ ಲೋಡ್ ಆಗಿ ಹೋಗಿದೆ. ಯಾವ ಒಂದು ಹನಿನೂ ಹಾಲು ಕೆಟ್ಟಿಲ್ಲ.
ಎಲ್ಲ ಗಾಡಿ ಹೋಗ್ಬಿಡ್ದು.
ಎಲ್ಲ ಗಾಡಿ ಹೋಗೋಕ್ ಬಿಟ್ಟದ, ಎಲ್ಲ ಗಾಡಿನೂ ಬಿಟ್ಟದ. ನಾವು ಯಾವ ಗಾಡಿನೂ ಹಾಲು
ನಾವು ಒಂಬತ್ತು ಗಂಟೆ ಎಲ್ಲ ಸರಿಯಾಗಿತ್ತು, ಒಂಬತ್ತು ಗಂಟೆ ಹೋಗಿ ರೆಡಿ ಇತ್ತು. ಆದ್ರೂ ಅವ್ರು
ಪೊಲೀಸರು ಬಂದ್ಮೇಲೆ ಪೊಲೀಸರು ಅಂದ್ಮೇಲೆ ಹಾಲು ನಾಲ್ಕು ಹಾಲು ಕೆಟ್ಟಿದೆ
ಸರ್, ಕಂಪ್ನಿ ಏನೇ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್.
ಎಷ್ಟು ಹೋಗಿದೆ ಅಂತ
ಕಂಪ್ನಿ ಏನು ಕಂಪ್ನಿ ಏನು ಹೇಳಿದೆ ಸರ್? ಏನಿದೆ ನಡ್ಸು, ಅವ್ರ ಕಾನೂನಾಗಿ ಬರುತ್ತೆ. ಸಪೋಸ್ ಕಾನೂನು ಯೋಗ್ಯ ತಗೊಳ್ಳಿ ಅಂತ ಹೇಳಿದ್ರೆ
ಅವರೆಲ್ಲರೂ ಕೆಲಸ ಅದೇ ಇಪ್ಪತ್ತು ಜನ ಲೇಬರ್ ಆಗ್ತಾರೆ.
ನೀವ್ ಹೇಳಿದ ಬೆಲೆ ಇಲ್ಲ.
ಏನಾಗಿ
ನೀವ್ ಹೇಳಿ ಸರ್ಕಾರಿ ಅಂತ ನೀವ್ ಹೇಳಿದ್ರೆ ಸ್ವಾಮಿ. ನೀವರ ಮಾತಾಡಿಲ್ಲ, ಅವ್ರ ಮಾತಾಡಿಲ್ಲ. ಯಾವಾಗ ಯಾವಾಗ
ಈಗ ಹೋಗಿ ಈಗಲೇ ಈಗ ಈಗಲೇ ಕೆಲಸ ಮಾಡ್ರಿ.
ಬಗೆಹರಿಸ.